ಮೃತ ರೈತನ ಕುಟುಂಬಕ್ಕೆ ಶಾಸಕ ನಾಡಗೌಡರಿಂದ ಸಾಂತ್ವನ, ಪರಿಹಾರ ಚೆಕ್ ವಿತರಣೆ. ತಾಳಿಕೋಟೆ ತಾಲೂಕಿನ ಬಳಗನೂರು ಗ್ರಾಮದಲ್ಲಿ ಏಪ್ರಿಲ್ ಇಪ್ಪತ್ತೇಳರಂದು ತನ್ನ ತೋಟದಲ್ಲಿ ಕೆಲಸ ಮಾಡುತ್ತಿರುವ ಸಮಯದಲ್ಲಿ ರೈತ ಅಯ್ಯಣ್ಣ ಸಜ್ಜನ್ ಇವರು ಸಿಡಿಲು ಬಡಿದು ಮೃತರಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎನ್ ನಾಡಗೌಡ ಅಪ್ಪಾಜಿ ಅವರು ಮಂಗಳವಾರ ಗ್ರಾಮಕ್ಕೆ ಭೇಟಿ ನೀಡಿ ಮೃತ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಸರ್ಕಾರದಿಂದ ಬಿಡುಗಡೆಗೊಂಡಂತಹ ಐದು ಲಕ್ಷ ರೂಪಾಯಿ ಚೆಕ್ ಅನ್ನ ಮೃತ ರೈತನ ಪತ್ನಿ ಶ್ರೀಮತಿ ಸುವರ್ಣ ಸಜ್ಜನ್ ಅವರಿಗೆ ಹಸ್ತಾಂತರಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಅಪ್ಪಾಜಿ ನಾಡಗೌಡರು ಮಾತನಾಡಿ, ಮೃತ ರೈತ ಅಯ್ಯಣ್ಣ ಸಜ್ಜನ್ ಅವರು ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದರು. ಅವರು ಆಕಸ್ಮಿಕ ಮರಣದಿಂದಾಗಿ ಕುಟುಂಬ ಸದಸ್ಯರಿಗೆ ತುಂಬ ತೊಂದರೆಯಾಗಿದೆ. ಈ ಸಂಕಷ್ಟದಲ್ಲಿ ರಿಟೇಕ್ ಈ ಸಂಕಷ್ಟದ ಸಮಯದಲ್ಲಿ ನಾನು ಅವರ ಜೊತೆಗಿದ್ದೇನೆ, ಯಾವ ಕಾರಣಕ್ಕೂ ಧೈರ್ಯಗೆಡಬಾರದು ಎಂದು ತಿಳಿಸಿದ್ದೇನೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಆದಂತಹ ಡಾಕ್ಟರ್ ವಿನಯ ಹೂಗಾರ್, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಸಿದ್ದನಗೌಡ ಪಾಟೀಲ್, ಪುರಸಭೆ ಮಾಜಿ ಸದಸ್ಯರಾದಂತಹ ಪ್ರಭುಗೌಡ ಮದರಕಲ್ಲು, ಸಂಗನಗೌಡ ಅಸ್ಕಿ, ಗ್ರಾಮದ ಗಣ್ಯರಾದಂತಹ Mallanna Doranahalli, Channanna Desai, Prabhugouda Biradar, S I Kadakol, R S Valikar, Amarappa Biradar ಹಾಗೂ ಮೃತ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕಿಶೋರ್ ಕುಲಕರ್ಣಿ, Samrudh Karnataka News, Talikote.
Sir, ನೀವು ಸರ್.
ನೋಡ್ರಿ ಕೊಡ್ರಿ ಈ ಕಡೆ.
ಕೈ ಕೈ ತಳಗ ಮಾಡಿ, ತಳಗ್ ತಳಗ್, ಕೈ ತಳಗ್, ಹಾಂ.
ಶ್ರೀ ಅಯ್ಯಪ್ಪ ಮಲ್ಲಪ್ಪ ಸಜ್ಜನ್ ಬಳಗಾನೂರಿಯವರ ಮಾಲ್ಕಿ ಜಮೀನಿನಲ್ಲಿ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೆಲಸ ಮಾಡುವ ಸಂದರ್ಭದಲ್ಲಿ ಅಕಾಲಿಕ ಮಳೆಗಾಳಿ ಎದ್ದು ಸಿಡಿಲು ಬಡಿದು ಸಾವನ್ನಪ್ಪಿದ್ದು, ಸದರಿಯವರಿಗೆ ಸರ್ಕಾರದಿಂದ ಬರುವ ಪರಿಹಾರ ಧನವನ್ನು ನೀಡಲು ಅಡ್ಡಿ ಇಲ್ಲ ಅಂತ ಕಂದಾಯ ನಿರೀಕ್ಷಕರು ತಾಳಿಕೋಟೆಯವರು ಜವಾಬ್ ಪಂಚನಾಮೆಯಿಂದ ವರದಿ ಸಲ್ಲಿಸಿರುತ್ತಾರೆ ಹಾಗೂ ವೈದ್ಯಾಧಿಕಾರಿಗಳು ತಮ್ಮ ಮರಣೋತ್ತರ ವರದಿ ಸಲ್ಲಿಸಿರುತ್ತಾರೆ. ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಆದೇಶ C A L C A R two thousand eighteen nineteen ದಿನಾಂಕ ಆರು ಎರಡು ಸಾವಿರದ ಹದಿನೆಂಟರ ಪ್ರಕಾರ ಹಾಗೂ N D R F S D R F ಮಾರ್ಗಸೂಚಿ ನಿಧಿಯಡಿ ಪ್ರಕೃತಿ ವಿಕೋಪದಿಂದ ಮೃತಪಟ್ಟಿರುವ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ನೀಡಲು ಈ ಕೆಳಗಿನಂತೆ ಆದೇಶ ಮಾಡಿದೆ. ಐದು ಲಕ್ಷ ಬರ್ತೈತ್ರಿ, ಬಿಲ್ ಆಗೈತಿ, ಇವತ್ತಾಗ್ತೈತಿ, ಇಲ್ಲಾಂದ್ರೆ ನಾಳೆ ನಾಡ್ದು ಹಾಲಿಡೇ ಐತಲ್ಲ, ಎರಡು ದಿನ ಬಿಟ್ಟು ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗ.
ಚೆಕ್ ನಿಮ್ಮ ಜಮಾ ಅಕೌಂಟಿಗೆ ಜಮಾ ಮಾಡ್ತೀವಿ.
ನಿಮ್ಮ ಅಕೌಂಟ್
ಅಲ್ಲ, ಅವ್ರ.